Rajiv Gandhi University of Health Sciences Bengaluru, Mandya Institute of Medical Sciences Mandya ಇವರ ಸಹಯೋಗದಲ್ಲಿ ಪುರುಷರ ರಾಜ್ಯ ಮಟ್ಟದ ಫುಟ್ಬಾಲ್ ಚಾಂಪಿಯನ್ಶಿಪ್ ಉದ್ಘಾಟನಾ ಸಮಾರಂಭ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ದೀಪ ಬೆಳಗಿಸುವ ಮೂಲಕ, ಪಾರಿವಾಳ ಹಾರಿ ಬಿಡುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪ್ರಸ್ತುತ ದಿನಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಭಾರತ ಫುಟ್ಬಾಲ್ ಕ್ರೀಡೆಯಲ್ಲಿ ಸಾಧನೆ ಮಾಡಬೇಕಾಗಿದೆ. ಪ್ರಪಂಚದ ಕ್ರೀಡಾ ಕ್ಷೇತ್ರದಲ್ಲಿ ನಾನಾ ಕ್ರೀಡೆಗಳ ಸಾಲಿನಲ್ಲಿ ಫುಟ್ಬಾಲ್ ಕ್ರೀಡೆಗೆ ಹೆಚ್ಚು ಮಹತ್ವವಿದೆ. ಅನೇಕ ದೇಶಗಳು ವಿಶ್ವಮಟ್ಟದಲ್ಲಿ ಬೆಳೆಯಲು ಫುಟ್ಬಾಲ್ ಕ್ರೀಡೆಗಳನ್ನು ಆಯ್ಕೆ ಮಾಡಿಕೊಳ್ತಾ ಇದೆ. ಫುಟ್ಬಾಲ್ ಕ್ರೀಡಾ ಕ್ಷೇತ್ರದಲ್ಲಿ ಭಾರತ ಸಾಧನೆ ಮಾಡಬೇಕಿದೆ. ಬೆರಳೆಣಿಕೆ ಸಾಧಕರು ಸಾಲದು. ಮುಂದಿನ ದಿನಗಳಲ್ಲಿ ನಮ್ಮ ದೇಶವನ್ನು ಪ್ರತಿನಿಧಿಸುವ ಕ್ರೀಡಾಪಟುಗಳು ಬೆಳೆಯಲಿ, ಸಾಧನೆ ಮಾಡಲು ಸಂಕಲ್ಪಿಸಿ ಎಂದರು.
ಕ್ರೀಡಾಕೂಟ ಮಳೆಗಾಲದಲ್ಲಿ ಪ್ರಾರಂಭವಾಗಿದ್ದರಿಂದ ಸ್ವಲ್ಪ ಆರಂಭಕ್ಕೆ ಹಿನ್ನಡೆಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಸಹಿತ ನೀವೆಲ್ಲ ಕಾತರದಿಂದ ಕಾಯ್ತಾ ಇದ್ದೀರಿ. ಗ್ರೌಂಡ್ ಸಹಿತ ರೆಡಿ ಆಗ್ತಾ ಇದೆ. ಮುಖ್ಯವಾಗಿ ಕ್ರೀಡಾಕೂಟ ಅಂತ ಬಂದಾಗ ಫುಟ್ಬಾಲ್ ಅನ್ನೋದು ಮೇಲ್ಸ್ತರಕ್ಕೆ ಬಂದು ನಿಂತ್ಕೋತದೆ. ನಮ್ಮ ಇಡೀ ವರ್ಲ್ಡ್ನಲ್ಲಿ ಹೈಯೆಸ್ಟ್ ವ್ಯೂವಿಂಗ್ ಯಾವ್ದಾದ್ರು ಸ್ಪೋರ್ಟ್ಸ್ ಇದ್ರೆ that is football ಅಂತೇಳಿ ಬಹಳಷ್ಟು ಜನ ನೋಡ್ತಾರೆ. ವರ್ಲ್ಡ್ ವೈಡ್ ಅದನ್ನು ಬಹಳಷ್ಟು ಜನ ಫಾಲೋ ಮಾಡ್ತಾರೆ, ಬಹಳಷ್ಟು ಜನ ಆಡ್ತಾರೆ. ನಮ್ಮ ದೇಶ ಇತರೆ ದೇಶಗಳನ್ನ ಕಂಪೇರ್ ಮಾಡಿದ್ರೆ ಫುಟ್ಬಾಲ್ನಲ್ಲಿ ಇನ್ನೂ ಸಹಿತ ಬಹಳ ಮುಂದೆ ಬರಬೇಕಾದ ಒಂದು ಅವಶ್ಯಕತೆ ಇದೆ. ಆದರೂ ಸಹಿತ ಬೈಚುಂಗ್ ಭೂಟಿಯಾ ಅಂತವರು, ಸುನಿಲ್ ಛತ್ರಿ ಅಂತವರು ನಮ್ಮ ದೇಶದಲ್ಲಿ ಸಹಿತ ನಾವು ಫುಟ್ಬಾಲ್ ಆಡ್ಬೋದು ಅಂತ ಹೇಳಿ ತೋರಿಸಿಕೊಟ್ಟಿದ್ದಾರೆ. ವರ್ಲ್ಡ್ನಲ್ಲಿ ಸ್ಪರ್ಧಾತ್ಮಕವಾಗಿ ನಮ್ಮ ದೇಶದಲ್ಲಿ ಸಹಿತ ಒಂದು ಗುರುತಿಸಿಕೊಳ್ಳಿಕ್ಕೆ ಅವರದೇ ಆದ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂತ ಎಷ್ಟೋ ಕ್ರೀಡಾಪಟುಗಳು ನಿಮ್ಮಲ್ಲಿ ಇರಬಹುದು. ಮುಂದಿನ ದಿನಗಳಲ್ಲಿ ನೀವು ಸಹಿತ ನಮ್ಮ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಿತ ಒಂದು ಪ್ರತಿನಿಧಿಸುವ ಒಂದು ಸೌಭಾಗ್ಯ ನಿಮಗೂ ಸಿಗಬಹುದು. ಹೀಗಾಗಿ ಫಿಟ್ನೆಸ್ ಅನ್ನೋದು ತಾವು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸತತವಾದ ಒಂದು ಪ್ರಯತ್ನದಿಂದ ನೀವೆಲ್ಲ ಮುಂದಿನ ದಿನಗಳಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ ಅಂತೇಳಿ ಅನ್ಕೊಂಡಿವಿ. ಮುಖ್ಯವಾಗಿ ಫುಟ್ಬಾಲು ನಮ್ಮ ಪ್ರಪಂಚದಲ್ಲಿ ನೋಡ್ಬೇಕಂದ್ರೆ ಯುರೋಪಿಯನ್ ಕಂಟ್ರೀಸ್ ಆಲ್ಮೋಸ್ಟ್ ಎಲ್ಲ ಕಂಟ್ರೀಸ್ ಫುಟ್ಬಾಲ್ ಆಡ್ತವೆ. ಬಹಳ ಚಿಕ್ಕ ಚಿಕ್ಕ ದೇಶಗಳಿದ್ರು ಸಹಿತ ಆ ಒಂದು ದೇಶಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಪರ್ಫಾರ್ಮೆನ್ಸ್ ಏನಿದೆ ಅಂತೇಳಿ ನಾವು ಯೂರೋ ಕಪ್ಪು ಅಥವಾ ಕೋಪಾ ಅಮೆರಿಕನ್ ಕಪ್ಪು ಅಥವಾ ಕ್ಲಬ್ಗಳ ನಾವು ಆಟವನ್ನು ನೋಡಿದಾಗ ನಾವೆಲ್ಲ ಅನ್ಕೊಂಡು ಗಮನಿಸ್ತೀವಿ.
ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕ್ರೀಡಾ ವಿಭಾಗದ DR doctor B Vasantha Shetty ಮಾತನಾಡಿ, ವೈದ್ಯ ವಿದ್ಯಾರ್ಥಿಗಳು ಸದಾ ಓದು ಪ್ರಯೋಗಾಲಯದಲ್ಲೇ ಇರ್ತಾರೆ. ಕ್ರೀಡಾ ಮನೋಭಾವ ಹೆಚ್ಚಿಸಿ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳ ತಯಾರಿಕೆಗೆ ಶ್ರಮವಹಿಸಲಾಗ್ತಾ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಇದ್ದಾರೆ. ಸಾಂಸ್ಕೃತಿಕ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಅವಕಾಶವಿದೆ, ಸದುಪಯೋಗ ಪಡಿಸಿಕೊಳ್ಳಿ. ಸಮತೋಲನ ಆರೋಗ್ಯಕ್ಕಾಗಿ ಕ್ರೀಡೆ ಅತ್ಯಗತ್ಯ ಅಂತ ಸಲಹೆ ನೀಡಿದರು.
Inculcate the spirit of sports, sports culture among the students, and at the same time to introduce the healthy doctors or healthy health professionals to the community. University has been conducting the state level tournament for the last 4-5 years. Our observation is, after conducting the state level sports meet for the students among the health science students, among the students or at the college level, the sports culture has been developing. We have been observing that. So students are actively participating, as our chief guest has rightly pointed out. ವಿದ್ಯಾರ್ಥಿಗಳು ಅವರ ಆರೋಗ್ಯ ವಿಜ್ಞಾನ ಕ್ಷೇತ್ರದಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳು ಅವರ ಬಿಡುವಿಲ್ಲದ ಸಮಯ ಇಲ್ಲಿದ್ರೂ ಸಹ ಕ್ರೀಡೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತ ಇದು ಆಕ್ಚುಲಿ ನಮ್ಮ ವಿಶ್ವವಿದ್ಯಾಲಯದ ಮೂಲ ಉದ್ದೇಶ. ದೇಶದಲ್ಲಿ ದೈನಂದಿನ ಕ್ರೀಡಾ ಚಟುವಟಿಕೆಗಳ ಜೊತೆಗೆ ಖೇಲೋ ಇಂಡಿಯಾ ಎನ್ನುವಂಥ ಕಾರ್ಯಕ್ರಮವನ್ನು ಇಂಟ್ರೊಡ್ಯೂಸ್ ಮಾಡಿದ್ರು sir, to identify the talents among the students in the sports, to identification of the talents. ಅದೇ ರೀತಿಯಲ್ಲಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ ಓದ್ತಿರುವಂತಹ ವಿದ್ಯಾರ್ಥಿಗಳಲ್ಲಿರುವಂತಹ ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಿ ಕ್ರೀಡಾ ಸಂಸ್ಕೃತಿಯನ್ನು ವಿದ್ಯಾರ್ಥಿಗಳಲ್ಲಿ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಅದನ್ನು ಅಳವಡಿಸಿಕೊಳ್ಬೇಕೆಂಬ ಉದ್ದೇಶದಿಂದ ಈ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ನಾವು ಆಯೋಜಿಸಿದ್ದೇವೆ.
ಇದೇ ಸಂದರ್ಭದಲ್ಲಿ ಗಣ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ವೇದಿಕೆಯಲ್ಲಿ ಮಿಮ್ಸ್ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಪಿ ನರಸಿಂಹಸ್ವಾಮಿ ಅಧ್ಯಕ್ಷತೆಯನ್ನು ವಹಿಸಿದ್ರು. ಕ್ರೀಡಾಕೂಟದ ವೀಕ್ಷಕರಾಗಿ ಡಿಜೆ ಡಾಕ್ಟರ್ ರಮೇಶ್ ನಾಯಕ್ ಮತ್ತು ಗೋಪಾಲಕೃಷ್ಣ, ಜಿಲ್ಲಾಸ್ಪತ್ರೆ ಅಧೀಕ್ಷಕ ಡಾಕ್ಟರ್ ಜಿ ಶಿವಕುಮಾರ್, ಮಿಮ್ಸ್ ಕ್ರೀಡಾ ನಿರ್ದೇಶಕ ಡಾಕ್ಟರ್ ಸುರೇಶ್ ಉಪಸ್ಥಿತರಿದ್ದರು.